ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಮಾಡಿರಿ ಸರ್.
Mahindra Scorpio ಎಷ್ಟು ಮಾಡಲ್ ಸ್ಕಾರ್ಪಿಯೋ?
Scorpio ರೀ. ಅದು ಎರಡು ಸಾವಿರದ ಐದು ಐತೆ ಸರ್.
ಓನರ್ ಅಣ್ಣ ಇದು?
ಓನರ್ ಆರನೇ ಓನರ್ ರೀ.
ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದೆಯಾ?
ರನ್ನಿಂಗ್ ಅದಾವೆ ರೀ.
ಲೋನ್ ಏನಾರು ಐತನ ಗಾಡಿ ಮೇಲೆ?
ಲೋನ್ ಇಲ್ಲ ರೀ ಸರ್ ಅದಕ್ಕೂ ರೀ.
ಲೋನ್ ಏನಿಲ್ಲ.
ನಾಲ್ಕು ಟೈರ್ ಅರವತ್ತು ಪರ್ಸೆಂಟ್ ಅದಾವೆ ರೀ.
ಹ್ಞೂ
ಬಾಡಿ ಲೈನ್ ಎಲ್ಲ ಓಕೆ ಐತ್ರಿ.
ಹ್ಞೂ
ಮುಂದೆ ಸೆವೆನ್ ಸೀಟ್ರ್ ಇದು.
ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದೆ?
ರನ್ನಿಂಗ್ ಅದಾವೆ ರೀ.
ಹ್ಞೂ, ಓಕೆ ಓಕೆ ಸೆವೆನ್ ಸೀಟರ್ ಇದು?
ಹ್ಞೂ ಆಯ್ತು, ಹ್ಞೂ, ಸೆವೆನ್ ಸೀಟ್ರ್.
ಫೀಚರ್ಸ್ ಏನು ಬರ್ತದಣ್ಣ?
ಇದು ಪವರ್ ಸ್ಟೇರಿಂಗ್, ಎ ಸಿ ರೀ, power window.
Power window, function, A C system ಇದೆಯಾ?
ಹ್ಞೂ ರೀ, ಬ್ಯಾಟ್ರಿ ಹೊಸದು ಐತ್ರಿ.
ಹ್ಞೂ
ಗಾಡಿ ಕಂಡೀಷನ್ ಐತ್ರಿ ಎಲ್ಲ.
ಇಂಜಿನ್ ಕಂಡೀಷನ್ ಚೆನ್ನಾಗಿದೆಯಾ?
ಹ್ಞೂ ರೀ, ಕಂಡೀಷನ್.
ಹ್ಞೂ ಹ್ಞೂ ಟೈರ್ಗಳನ್ನು?
ಟೈರ್ ಏಯ್ಟಿ ಪರ್ಸೆಂಟ್ ಆಕೈತೆ ನೋಡಿರಿ.
ಏಯ್ಟಿ ಪರ್ಸೆಂಟ್ ಇದಾವ?
ಹ್ಞೂ, ಏಯ್ಟಿ ಪರ್ಸೆಂಟ್ ಅದಾವೆ.
ಎಲ್ಲಿ ಬರ್ತದೆ ಲೊಕೇಶನ್ ಇದು ಗಾಡಿ?
ಇದು ಬೆಳಗಾವಿ ಜಿಲ್ಲಾ, ರಾಮದುರ್ಗ ತಾಲೂಕು, ಕಟ್ಕೋರಿ.
ರಾಮದುರ್ಗ.
ಹ್ಞೂ, ರಾಮದುರ್ಗ ತಾಲೂಕು, ಕಟ್ಕೋರಿ.
ಎಷ್ಟು ಹೇಳ್ತೀರಾ ಇದಕ್ಕೆ ಗಾಡಿಗೆ ರೇಟು?
ಇದು ಎರಡು ಹತ್ತು ಐತ್ರಿ ಸರ.
ಎರಡು ಹತ್ತು?
ಹ್ಞೂ ರೀ.
ಹ್ಞೂ, ಒಂದು ಫೈನಲ್ ಎಷ್ಟು ಕೊಡ್ತೀರಾ ಇದು?
ಫೈನಲ್ ಇದನ್ನ ಎರಡರ ಮಟ್ಟ ಮಾಡ್ರಿ.
ಎರಡು ಲಕ್ಷನಾ?
ಹ್ಞೂ ರೀ.
ಓಕೆ ಓಕೆ ಅಪ್ಡೇಟ್ ಮಾಡ್ತೀವಿ ಗಾಡಿನ.
ಹ್ಞೂ ರೀ ಸರ್.
ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ.
ಆಯ್ತು ಸರ್, ನಮಸ್ಕಾರ.
Thank you.
ನಮಸ್ಕಾರ.